ನಮಸ್ಕಾರ ವೀಕ್ಷಕರೇ, ಸಾಯಿ ಕೃಷ್ಣ ಅವ್ರ ಜೊತೆ ಡಿಸ್ಕಸ್ ಮಾಡಿ ಅಂತ ಎಷ್ಟೋ ಜನ ಕಮೆಂಟ್ಸ್ ಅಲ್ಲಿ ಕೇಳ್ತಾ ಇದ್ರಿ. ಸಾಯಿ ಕೃಷ್ಣ ಅವ್ರು ಹೇಳಿದ ವಿಷಯಗಳು ಯಾವಾಗ ನಡೆಯುತ್ತೆ, ಇದಕ್ಕೆ ಉತ್ತರ ಬೇಕು ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಉತ್ತರ ಕೊಡೋದಕ್ಕೋಸ್ಕರನೇ ಅವ್ರ ಜೊತೆ ಕೆಲವಷ್ಟು ವಿಷಯಗಳನ್ನ ಡಿಸ್ಕಸ್ ಮಾಡಿದ್ವಿ. ಅವರು ಎಷ್ಟೆಷ್ಟೋ ವಿಷಯಗಳನ್ನ ಅದ್ರಲ್ಲಿ ತಿಳಿಸಿದ್ದಾರೆ. ಅವರು ಕೊನೆಗೆ ಹೇಳಿದ್ದು ಒಂದು ಉತ್ತರ, ವಿಡಿಯೋ ನೋಡಿ ನಿಮ್ಗೂ ಅರ್ಥ ಆಗುತ್ತೆ.
ಹೇಳಿ ಸರ್, ಸಾಯಿ ಕೃಷ್ಣ ಅವ್ರದ್ದು ನಮಗೆ ಡೀಟೇಲ್ಸ್ ಬೇಕು, ಪ್ಲಸ್ ಕೇಳ್ತಾ ಇದ್ದಾರೆ ಎಷ್ಟೋ ಜನ ಫೋನ್ ನಂಬರ್ ಕೊಡಿ ಅವ್ರದ್ದು ಅಂತ.
Okay
ಅದ್ರ ಜೊತೆಗೆ ಇನ್ನ ಕೆಲವರು ಕ್ವಶನ್ಸ್ ಮಾಡಿದ್ದಾರೆ. ಏನಂದ್ರೆ ಸಾಯಿ ಕೃಷ್ಣ ಅವರು ಹೇಳಿರೋದು ಎಕ್ಸಾಕ್ಟ್ ಆಗಿ ಯಾವಾಗ ನಡೆಯುತ್ತೆ ಅಂತ ಅವ್ರಿಗೆ ನೀವು ಮಾತಾಡೋದಕ್ಕೆ ಬಿಟ್ಟಿಲ್ಲ ಅಂತ ನನಗೆ ಕೇಳಿದ್ದಾರೆ.
okay
ಅದಕ್ಕೆ ಇವತ್ತು ಮಾತಾಡೋಣ, ಏನಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅನ್ನೋದಷ್ಟೇ.
okay
ಡೀಟೇಲ್ಸ್ ಸ್ವಲ್ಪ ಕ್ಲಾರಿಟಿಯಾಗಿ ಹೇಳ್ಬಿಡಿ, ಡೌಟ್ಸ್ ಏನಾದರೂ ಇದ್ರೆ ನಾನು ಕೇಳ್ತಾ ಹೋಗ್ತೀನಿ.
sir. ಸ್ಟಾರ್ಟಿಂಗ್ ಇಂದ ಹೇಳ್ಬೇಕಾ ಹೆಂಗೆ ಸರ್?
One second. Okay, ಸ್ಟಾರ್ಟಿಂಗಿಂದ ಅಂದರೆ ಮೊನ್ನೆ ಮಾತಾಡಿದ್ವಲ್ಲ ಆ ಸಬ್ಜೆಕ್ಟ್ ಬಗ್ಗೆ ಹೇಳಿ. ಅಂದರೆ ಎಕ್ಸಾಂಪಲ್ ನೀವು ರ್ಯಾಪ್ಚರ್ ಬಗ್ಗೆ ಹೇಳಿದ್ರಿ, ಆ Rapture ಬಗ್ಗೆ ಹೇಳಿ.
Okay sir. Okay. ಸೊ ಇದು 3 ದಿನ ಕತ್ಲೆ ಆದ್ಮೇಲೆ ಸರ್, ಒಂದು ಸ್ವಲ್ಪ ದಿವಸ ಆಗಿದ ತಕ್ಷಣ
3 ದಿನ ಕತ್ಲೆ ಆಗುತ್ತೆ ಅಂದ್ರಲ್ಲ, 3 ದಿನ ಕತ್ಲೆ ಆಗುತ್ತೆ ಅಂದ್ರಲ್ಲ, ಅದು ಯಾವಾಗ ಆಗುತ್ತೆ ಅಂತ ಜನರ ಪ್ರಶ್ನೆ. ಪ್ಲಸ್ ಯುದ್ಧ ನೀವು ಹೇಳಿದ್ರಿ, ಒಂದು ಅಮೆರಿಕಾದಲ್ಲಿ 10 ನ್ಯೂಕ್ಲಿಯರ್ ಬಾಂಬ್ಸ್ ಏನೋ ಡಿಟೋನೇಟ್ ಆಗುತ್ತೆ. ಈ ಡೀಟೇಲ್ಸ್ ಎಲ್ಲ ಯಾರು ಕೊಟ್ಟರು, ಎಲ್ಲಿದೆ ಅನ್ನೋ ಒಂದು ಪ್ರಶ್ನೆ, ಯಾವಾಗ ಆಗುತ್ತೆ?
ಸರ್ ಅದನ್ನೆಲ್ಲ ಕಾನ್ಫಿಡೆನ್ಷಿಯಲ್ ಆಗಿ ಇಡಬೇಕು, ರಿವೀಲ್ ಮಾಡಬಾರ್ದು.
ಹ್ಮ್.
ತುಂಬಾ ಜಾಸ್ತಿ ಜನಕ್ಕೆ ರಿವೀಲ್ ಮಾಡಿದ್ರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಓಕೆ.
ಅದಕ್ಕಾಗಿ ನಾನು ರಿವೀಲ್ ಮಾಡಕ್ ಆಗೋದಿಲ್ಲ.
ಹಾಂ, ಅಂದ್ರೆ ಮೊನ್ನೆ ಹೇಳಿದ್ರಲ್ಲ ಈಗ ಉಕ್ರೇನ್ ಮತ್ತೆ ವಾರ್ದು, ಅದ್ರ ಡೀಟೇಲ್ಸ್ ಹೇಳಿ. ಅಂದ್ರೆ ವಿಡಿಯೋದಲ್ಲಿ ಏನೇ ಹಾಕಿದೀವಿ ನಾವು, ಆ ಡೀಟೇಲ್ಸ್ ಹೇಳಿದ್ರು ಓಕೆ.
ಓಕೆ ಸರ್, ಸರಿ ಸರ್. ಸರಿ, ಎಲ್ಲ most of the countries leaders ಯಾರ್ಯಾರಿದ್ದಾರೋ ಅವರೆಲ್ಲ ಈ ಆಂಟಿ ಕ್ರೈಸ್ಟ್ ಕಲಿ ಪರ್ಸನ್ ಜೊತೆ ಮಿಂಗಲ್ ಆಗಿದ್ದಾರೆ.
ಹ್ಮ್. ಓಕೆ.
ಸೊ ಸುಮ್ಮನೆ ಯುದ್ಧ ಮಾಡ್ತಾ ಇಲ್ಲ,
ಹ್ಮ್.
ಎಲ್ಲ ಪ್ರೀ ಪ್ಲಾನ್ ಆಗಿ ಪ್ಲಾನ್ ಮಾಡ್ಕೊಂಡೇ ಯುದ್ಧ ಮಾಡ್ತಾ ಇರೋದು. ಸೊ ಫಸ್ಟ್ ಯುಕ್ರೇನ್ ಅವನು ರಷ್ಯಾ ಮೇಲೆ ಲಾಂಗ್ ರೇಂಜ್ ಮಿಸೈಲ್ ಹಾಕ್ತಾನೆ. ಅದು ಹಳೇ ರಷ್ಯಾ ಕ್ಯಾಪಿಟಲ್ ಆದ ಸೆಂಟ್ ಪೀಟರ್ಸ್ಬರ್ಗ್ ಮೇಲೆ.
ಓಕೆ.
ಅದಾಗಿದ್ದ ಸ್ವಲ್ಪ ಅವರ್ಸ್ ಅಲ್ಲಿ ವ್ಲಾಡಿಮಿರ್ ಪುಟಿನ್ ಅವರು ಯುಕ್ರೇನ್ ಮೇಲೆ ಒಂದು ಸಾರ್ಮ್ಯಾಟ್ ಮಿಸೈಲ್ ಅಂತಾರೆ, ಅದ್ ಸೈತಾನ್ 2 ಅಂತಾರೆ ಮಿಸೈಲ್.
ಹ್ಮ್. ಓಕೆ.
ಅದು ನ್ಯೂಕ್ಲಿಯರ್ ವಾರ್ ಹೆಡ್ ಕ್ಯಾರಿ ಮಾಡುತ್ತೆ.
ಹ್ಮ್.
ಸೊ ಯುಕ್ರೇನ್ ಕ್ಯಾಪಿಟಲ್ ಆದ ಕಿಯೇವ್ ಮೇಲೆ ಒಂದು ಹಾಕ್ತಾರೆ.
ಓಕೆ.
ಅದು ನಾಗಸಾಕಿಗಿಂತಲೂ ದೊಡ್ಡದಾಗಿರುತ್ತೆ ಅದು.
ಬಟ್
ಅದ್ರ ಶಾಕ್ ವೇವ್ ಪ್ರಪಂಚನ 3 ಸತಿ ಸುತ್ತುತ್ತೆ.
ಓಕೆ.
ಅಷ್ಟು ಪವರ್ಫುಲ್ ಆಗಿತ್ತು. ಸೊ ಇದಾಗಿತ್ತು ಸ್ವಲ್ಪ ಗಂಟೆಗಳ ಅವಧಿಯಲ್ಲಿ ಅಮೆರಿಕದಲ್ಲಿರೋ ಒಂದು 10 ಸೂಟ್ ಕೇಸ್ ಬಾಂಬ್ಗಳು ಬ್ಲಾಸ್ಟ್ ಆಗ್ತವೆ. ಕ್ಯಾಲಿಫೋರ್ನಿಯಾದಲ್ಲಿರೋ ಯೆಲ್ಲೋ ಸ್ಟೋನ್ ನ್ಯಾಷನಲ್ ಪಾರ್ಕ್, ಅದು ವಾಲ್ಕೆನೋ, ಸೂಪರ್ ವಾಲ್ಕೆನೋ ಅದು.
ಹ್ಮ್.
ಸೊ ಆ ಸೂಪರ್ ವಾಲ್ಕೆನೋ ಈ ಬ್ಲಾಸ್ಟ್ ಇಂದ ಆಕ್ಟಿವೇಟ್ ಆಗುತ್ತೆ, ದೊಡ್ಡ ಎಕ್ಸ್ಪ್ಲೋಷನ್ ಆಗುತ್ತೆ ಅದು.
ಓಕೆ, ಇಲ್ಲಿ ಒಂದು ಪ್ರಶ್ನೆ ಏನಂದ್ರೆ, ಇದಕ್ಕೆ ಎಕ್ಸಾಕ್ಟ್ ಡೇಟಾ ಏನಾದರೂ ಇದೆಯಾ ಅಂತ ಕೇಳೋರಿದ್ದಾರೆ. ಅಂದ್ರೆ ಎಕ್ಸಾಂಪಲ್ ನಾನು ಹೇಳು, ಡೇಟಾ ಅಂದ್ರೆ ಯಾವ ತರ?
ಎಕ್ಸಾಕ್ಟ್ ಡೇಟ್ ಸರ್, ಡೇಟಾನಾ?
ಡೇಟಾ ಪ್ಲಸ್ ಡೇಟ್ ಎರಡು ಕೇಳ್ತಾರೆ. ಯಾಕೆ ಅನ್ನೋದಾದ್ರೆ, ಈಗ ಎಕ್ಸಾಂಪಲ್ ನಾನು ಕೇಳ್ತಾ ಇರೋದು, ಎಲ್ಲಾಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ, ಪ್ಲಸ್ ಹೇಗಾಗುತ್ತೆ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ಈ ಡೇಟಾ ಎಲ್ಲಿಂದ ಸಿಕ್ತು ಅಂತ ಕೇಳ್ತಾರೆ. ಪ್ರೂಫ್ ಅಟ್ಲೀಸ್ಟ್ ಒಂದು ಬೇಸ್.
ಅದೇ ಸರ್, ಅದೇ ಅವ್ರ ಪ್ರಾಬ್ಲಮ್ ಆಗುತ್ತೆ ಸರ್. ಅದಕ್ಕಾಗಿ ನಾನು ಕಾನ್ಫಿಡೆನ್ಷಿಯಲ್ ಆಗಿ ಇಡ್ಬೇಕು.
ಓಕೆ, ಆ ಡೇಟಾ ನೀವು ಹೇಳೋ ಹಾಗಿಲ್ಲ.
ಸೊ ಅದಕ್ಕಾಗಿ ಡೇಟ್ ಅಂದ್ರೆ ಡೇಟ್ ಹೇಳ್ಬೋದು ನಾನು. ಏಪ್ರಿಲ್ 1 ಆಲ್ರೆಡಿ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ, ಏಪ್ರಿಲ್ 1 ಒಳಗೆ ಆಗುತ್ತೆ ಅಂತ.
ಹ್ಮ್.
ಸೊ 28th ಇಂದ ಸ್ಟಾರ್ಟ್ ಆಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಆದ್ರೆ ಯಾವ ಟೈಮಿಂಗ್ ಅಂತ ಗೊತ್ತಾಗೋದಿಲ್ಲ. ಅದು ಇಂಡಿಯನ್ ಟೈಮಿಂಗ್ಸಾ, ಇಲ್ಲಾಂದ್ರೆ ಇಸ್ರೇಲ್ ಟೈಮಿಂಗ್ಸಾ, ಇಲ್ಲಾಂದ್ರೆ ಅಮೆರಿಕನ್ ಟೈಮಿಂಗ್ಸಾ, ಇಲ್ಲಾಂದ್ರೆ ಯುಕ್ರೇನ್ ರಷ್ಯನ್ ಟೈಮಿಂಗ್ಸಾ ಅಂತ ನನಗೆ ಗೊತ್ತಿಲ್ಲ.
ಹ್ಮ್. ಓಕೆ,
28 start.
28 ಇಂದ ಸ್ಟಾರ್ಟ್ ಆಗುತ್ತೆ.
ಸೊ 28 ಅಂದ್ರೆ ನಮ್ದೊಂದು ಟೈಮಿಂಗ್ಸ್ ಇರುತ್ತೆ, ಅವ್ರದ್ದೊಂದು ಟೈಮಿಂಗ್ಸ್ ಇರುತ್ತೆ ಅಲ್ವಾ?
ಓಕೆ ಓಕೆ,
ಒಂದು ಅರ್ಥ ಆಯ್ತಲ್ಲ?
ಗೊತ್ತಾಯ್ತು. ಟೈಮಿಂಗ್ಸ್ ಗ್ಯಾಪ್ ಅನ್ನೋದಿದೆ, ಒಂದು ತುಂಬಾ ಡಿಫ್ರೆನ್ಸ್ ಇದೆ ಬಿಡಿ ಅದು. ಆ ಬೇಸ್ ಮೇಲೆ ನೀವು ಹೇಳ್ತಾ ಇದ್ದೀರಾ ಈ ಟೈಮ್ನಲ್ಲಿ ಆಗ್ಬೋದು, 28 ಆಫ್ಟರ್ ವರ್ಡ್ಸ್. ಓಕೆ, ಅಮೇರಿಕಾದಲ್ಲಿ ಡಿಟೋನೇಟ್ಸ್ ಬ್ಲಾಸ್ಟ್ ಆಗಾದ್ಮೇಲೆ ನೀವು ಹೇಳ್ತಾ ಇರೋದೇನಾಗುತ್ತೆ ನೆಕ್ಸ್ಟು?
ಹೌದು ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಸರ್, ಚಂದ್ರ, ನಾನು ಹೇಳ್ದಂಗೆ ಚಂದ್ರ dark side of the moon ಅಂತ ಹೇಳ್ತಾರೆ.
ಹ್ಮ್.
ಒಂದು ಕಡೆ ಮುಖ ಮಾತ್ರ ನೋಡಿದೀವಿ ನಾವು ಚಂದ್ರಂದು, ಇನ್ನೊಂದು ಕಡೆ ಮುಖ ಇದೆ. ಅದು ಸೂರ್ಯನ ಸೋಲಾರ್ ಫ್ಲೇರ್ಸ್ ಇಂದ ತುಂಬಾ ವರ್ಷದಿಂದ ಅದು ಬಿದ್ದಿ ಬಿದ್ದಿ ಆ ಚಂದ್ರನ ಒಳಗಿರೋ, ಚಂದ್ರನ ಮೇಲಿರೋ ವಾಟರ್ ಮಾಲಿಕ್ಯೂಲ್ಸ್ ಇರುತ್ತೆ ಸರ್, ನೀರಿನ ಅಂಶ ಇರುತ್ತೆ ಚಂದ್ರನಲ್ಲಿ.
ಹ್ಮ್.
ಆ ಸೋಲಾರ್ ಫ್ಲೇರ್ಸ್ ಬಿದ್ದಾಗ ಇದು ರಸ್ಟ್ ಹಿಡಿಯುತ್ತೆ.
ಓಕೆ.
ಸೊ ನೀವು ಈ ಇನ್ಫಾರ್ಮೇಶನ್ ನ ನೀವು ಚೆಕ್ ಮಾಡ್ಬೋದು ಯೂಟ್ಯೂಬ್ ಅಲ್ಲಿ, ಆದ್ರೆ ಇಂಟರ್ನೆಟ್ ಅಲ್ಲಿ ಗೊತ್ತಾಗುತ್ತೆ.
ಹ್ಮ್.
ಸೊ ರಸ್ಟ್ ಹಿಡ್ದಿರೋ ಕಾರಣದಿಂದ ಅದು ಫುಲ್ ಕೆಂಪಾಗ್ಬಿಟ್ಟಿರುತ್ತೆ. ಇನ್ನೊಂದು ಭಾಗ, ಚಂದ್ರನ ಇನ್ನೊಂದು ಭಾಗ ಫುಲ್ ಕೆಂಪಾಗ್ಬಿಟ್ಟಿರುತ್ತೆ.
ಓಕೆ.
ಸೊ ಆ ಒಂದು ಭಾಗ ತಿರುಗುತ್ತೆ.
ಹ್ಮ್.
ಆ ಒಂದು ಭಾಗ ತಿರುಗಿದಾಗ ನಮ್ಗೆ ಕೆಂಪು ಚಂದ್ರ ಕಾಣಿಸುತ್ತೆ. ಆವಾಗ್ಲಿಂದ ನಮ್ಗೆ ಕೆಟ್ಟ ಕಾಲ ಅನ್ನೋದು ಶುರುವಾಗುತ್ತೆ.
ಓಕೆ.
ಸೊ ಅದಾಗಿ ಒಂದು ಸ್ವಲ್ಪ ಹೊತ್ತಿಗೆನೆ ನಿಮ್ಗೆ ದೊಡ್ಡ ಸೋಲಾರ್ ಫ್ಲೇಯರ್ ಭೂಮಿ ಮೇಲೆ ಬೀಳುತ್ತೆ ಸೂರ್ಯನಿಂದ.
ಹ್ಮ್. ಹ್ಮ್.
ಅವಾಗ ಆಲ್ ಓವರ್ the world All over the world aurora lights ಅನ್ನೋದು ಕಾಣಿಸುತ್ತೆ. ಪ್ರತಿ ಮನುಷ್ಯಂಗೂ ಕಾಣಿಸುತ್ತೆ. ಪ್ರತಿ ಊರಿನಲ್ಲಿ, ಪ್ರತಿ ಸಿಟಿನಲ್ಲಿ, ಪ್ರತಿ ಸ್ಟೇಟ್ ಅಲ್ಲಿ, ಪ್ರತಿ ಕಂಟ್ರಿಯಲ್ಲಿ ಅರೋರಾ ಲೈಟ್ಸ್ ಅನ್ನೋದು ಕಾಣಿಸುತ್ತೆ.
ಓಕೆ. ಹ್ಮ್.
ನಾರ್ದರ್ನ್ ಲೈಟ್ಸ್ ಅಂತಾರೆ, ಡ್ಯಾನ್ಸಿಂಗ್ ಲೈಟ್ಸ್ ಅಂತಾರೆ, ಕಲರ್ಫುಲ್ ಲೈಟ್ಸ್ ಅಂತಾರೆ.
ಓಕೆ, ಇದು ಯಾವ ಡೇಟ್ಗಾಗುತ್ತೆ ಅಂತ ಹೇಳಿದ್ದಾರೆ ಅವರು?
ಸರ್, ಅದೇ ಏಪ್ರಿಲ್ 1 ಒಳಗೆ ಆಗ್ಬೋದು.
ಅಲ್ಲ, ಏಪ್ರಿಲ್ 1 ಒಳಗೆ ನೀವು ಹೇಳಿದ್ದು.
ನಾನು ಹೇಳ್ದಂಗೆ, ಮುಂಚೆ ಹೇಳ್ದಂಗೆ.
ಹಾ, ಏಪ್ರಿಲ್ 1 ಒಳಗಡೆ ನೀವು ಹೇಳ್ತಾ ಇರೋದು ಈ ಡಿಟೋನೇಟ್ಸು, ಬ್ಲಾಸ್ಟು, ಅದು ಇದು ಯುದ್ಧದ್ದು ಪರಿಣಾಮ ಅಂತ ಹೇಳಿದ್ರಿ.
ಏನ್ ಸರ್?
ಈ ಚಂದ್ರನ ಬಣ್ಣ ಇದಾಗೋದು ಪ್ಲಸ್ ಅರೋರಾ ಲೈಟ್ಸ್ ಕಾಣಿಸೋದು ಯಾವ ಡೇಟ್ ಒಳಗೆ ಆಗ್ಬೋದು ಅಂತ ಹೇಳಿದ್ದಾರೆ?
ಸರ್, ಇದೆಲ್ಲ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಇದೇ ತರ ಆಗುತ್ತೆ.
ಓಕೆ. ಹಾ
ಇದರಲ್ಲಿ ಇನ್ನೊಂದು ಆಡ್ ಮಾಡ್ಬೇಕಾಗಿತ್ತು. ಫಸ್ಟ್ ರಷ್ಯಾ ಅವ್ರು ಬಂದ್ಬಿಟ್ಟು ಆರ್ಸೆನಿಕ್ ಮಿಸೈಲ್ ಯೂಸ್ ಮಾಡ್ಬೇಕಾಗಿತ್ತು.
ಹಾ
ಪ್ರೇಯರ್ ತುಂಬಾ ಜನ ಪ್ರೇಯರ್ ಮಾಡಿರೋ ಕಾರಣದಿಂದ ಆ ಆರ್ಸೆನಿಕ್ ಮಿಸೈಲ್ ಅನ್ನೋದು ಫಸ್ಟ್ ಆಗೋ ಬದಲು ಲಾಸ್ಟ್ ಅಲ್ಲಿ ಆಗುತ್ತೆ.
ಹಾ.
ಅದು 3 ಡೇಸ್ ಆಫ್ ಡಾರ್ಕ್ನೆಸ್ ಆದ್ಮೇಲೆ ಆರ್ಸೆನಿಕ್ ಮಿಸೈಲ್ ಅನ್ನೋದು ಯೂಸ್ ಮಾಡ್ತಾರೆ.
ಓಕೆ, ಅಂದ್ರೆ ನೀವು ಹೇಳ್ತಾ ಇರೋದು ಈ 3 ಡೇಸ್ ಆಫ್ ಡಾರ್ಕ್ನೆಸ್ ಆದ್ಮೇಲೆ ಆ ಯುದ್ಧ ಅನ್ನೋದಾಗುತ್ತೆ ಅಂತ ಹೇಳ್ತಾ ಇದ್ದೀರಿ.
ಅದು ಮುಂಚೆನೆ ಆಗ್ಬೇಕಾಗಿತ್ತು. ಫಸ್ಟ್ ಬಂದ್ಬಿಟ್ಟು ಆರ್ಸೆನಿಕ್ ಮಿಸೈಲ್ ಯೂಸ್ ಮಾಡ್ಬೇಕು ರಷ್ಯಾ.
ಓಕೆ.
ಸೊ ಪ್ರೇಯರ್ಸ್ ಮಾಡಿರೋ ಕಾರಣದಿಂದ ಅದು ಲಾಸ್ಟ್ ಆಯ್ತು.
ಓಕೆ, ಅಂದ್ರೆ ನೀವು ಹೇಳ್ತಾ ಇರೋದು
ಸೊ ಇವಾಗ್ಲೂ ತುಂಬಾ ತುಂಬಾ ಈ ಮಾತು, ಈ ವಿಷಯ ಅನ್ನೋದು ತುಂಬಾ ಜನಕ್ಕೆ ಇವಾಗ ಗೊತ್ತಾಗಿದೆ.
ಹ್ಮ್ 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 ಹ್ಮ್.
ಬೇರೆ ಬೇರೆ ರೂಪದಲ್ಲಿ ತುಂಬಾ ಜನಕ್ಕೆ ಪ್ರಪಂಚದಾದ್ಯಂತ ಗೊತ್ತಾಗಿದೆ. ಸೊ ಪ್ರೇಯರ್ಸ್ ನ ಮಾಡ್ತಾ ಇದ್ದಾರೆ.
ಓಕೆ. ಹ್ಮ್.
ಡಿಲೇ ಆಗುತ್ತೆ ಅನ್ಕೊಳ್ಳೋಣ.
ಡಿಲೇ ಆಗುತ್ತೆ ಅಂತ ಹೇಳ್ತೀರಾ ಈ?
ಡಿಲೇ ಆಗ್ಬೇಕು, ಡಿಲೇ ಆಗ್ಲೇಬೇಕಲ್ವಾ ಸರ್? ನಾವು ನೀವು ಕೇಳ್ಕೊಳೋದು ಅದೇ ಅಲ್ವಾ?
ಓಕೆ, 3 ಡೇಸ್ ಡಾರ್ಕ್ನೆಸ್ ಅನ್ನೋದು ಡಿಲೇ ಆಗುತ್ತೆ.
ಇಲ್ಲ ಸರ್, ಎಲ್ಲ ಇವಾಗ 3 ಡೇಸ್ ಡಾರ್ಕ್ನೆಸ್ ಅಂತ ತಗೊಂಡ್ರೆ ಈ Oreshnik missile, sorry, Sarmat, long range missile ಎಲ್ಲ ಸೇರಿ, ಚಂದ್ರ, ಅರೋರಾ ಲೈಟ್ಸ್ ಎಲ್ಲ ಸೇರಿನೇ 3 ಡೇಸ್ ಆಫ್ ಡಾರ್ಕ್ನೆಸ್.
ಹ್ಮ್ ಹ್ಮ್. ಓಕೆ, ಅಂದ್ರೆ ಒಂದ್ರ ನೆಕ್ಸ್ಟ್ ಒಂದು ಆಗುತ್ತೆ ಇದೆಲ್ಲ ಅಂತ ಹೇಳ್ತಾ ಇರೋದು ನೀವು, ಒನ್ ಬೈ ಒನ್.
ಒಂದು ಸ್ಟಾರ್ಟ್ ಆಗ್ಬಿಟ್ರೆ ಅದು ಆಗ್ಬಿಡುತ್ತೆ, ಎಲ್ಲಾನು ಆಗ್ಬಿಡುತ್ತೆ.
ಓಕೆ, ಮೇನ್ ಯುದ್ಧದ ಮೇಲೆ ನಿಂತಿರುತ್ತೆ, ಇಲ್ಲ ಅಂದ್ರೆ ನೀವು ಹೇಳಿದ್ರಲ್ಲ 3 ಡೇಸ್ ಡಾರ್ಕ್ನೆಸ್ ಮೇಲೆ, ಇಲ್ಲ ಅದಾದ್ಮೇಲೆ ಇದಾಗ್ಬೋದು, ಇದಾದ್ಮೇಲೆ ಅದಾಗ್ಬೋದು.
ಇಲ್ಲ ಸರ್, ನಾನು ಹೇಳಿರೋ ಪ್ರಕಾರ ಇವಾಗ ಕರೆಕ್ಟ್ ಆಗಿ ಹೇಳಿದ್ದೀನಿ ನಾನು.
Okay.
First long range missile Saint Petersburg ಮೇಲೆ, ನೆಕ್ಸ್ಟ್
ಓಕೆ.
ಕಿಯೇವ್ ಮೇಲೆ ಸಾರ್ಮ್ಯಾಟ್, ಅದಾದ್ಮೇಲೆ 10 ನ್ಯೂಕ್ಲಿಯರ್ ಬಾಂಬ್ಸ್ ಅಮೆರಿಕಾದಲ್ಲಿ, ಅದಾದ್ಮೇಲೆ ಚಂದ್ರ, ಅದಾದ್ಮೇಲೆ ಅರೋರಾ ಲೈಟ್ಸ್, ಅದಾದ್ಮೇಲೆ 3 days of darkness.
ಹ್ಮ್. ಓಕೆ.
3 days of darkness ಸ್ವಲ್ಪ ದಿನ ಆಗಿದ ತಕ್ಷಣ ರ್ಯಾಪ್ಚರ್.
Okay. ಹ್ಮ್
ರ್ಯಾಪ್ಚರ್ ಅನ್ನೋದು ವೀರಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನದಲ್ಲೂ ಮೆನ್ಷನ್ ಆಗಿದೆ.
ಹ್ಮ್.
ಏನ್ ಮೆನ್ಷನ್ ಆಗಿದೆ ಅಂದ್ರೆ, ಅಂತುಲೇನಿ ಜನಮು ಮಾಯಮೇಯದರಯ್ಯ.
ಓಕೆ.
ಅಂತುಲೇನಿ ಜನಮು ಅಂದ್ರೆ ಲೆಕ್ಕ ಆಗದೆ ಇರೋಷ್ಟು ಜನ ಮನುಷ್ಯರು ಮಾಯ ಆಗ್ತಾರಯ್ಯ ಅಂತ ಹೇಳಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮಿ ಕಾಲದಲ್ಲಿ.
ಹ್ಮ್. ಓಕೆ.
ಬೇರೆ ಕಾಲದಲ್ಲೂ ಮೆನ್ಷನ್ ಮಾಡಿದ್ದಾರೆ.
ಓಕೆ.
ನೀವು ಬೇಕಾದ್ರೆ ಗುರುದೇವ್ ಸರ್ನ ಕೇಳ್ಬೋದು ನೀವು.
ಹಾಂ ಹಾಂ ಹಾಂ. ಓಕೆ. ನೀವು ಹೇಳ್ತಾ ಇರೋದು.
ಸೊ ಇನ್ನೊಂದು ಪಾಯಿಂಟ್ ಏನಂದ್ರೆ, ರಾಪ್ಚರ್ ಅಲ್ಲಿ
ಹ್ಮ್. ಹ್ಮ್.
9 ವರ್ಷದ ಹುಡುಗರು, 9 ವರ್ಷದ ಮಕ್ಕಳು,
ಹ್ಮ್. ಹ್ಮ್.
ಸಾರಿ, 9 ವರ್ಷದ ಮಕ್ಕಳು, 9 ವರ್ಷದ ಒಳಗಿರೋ ಮಕ್ಕಳು, ನೀವು ಇವಾಗ ತಾನೇ ಹುಟ್ಟಿರೋ ಮಗು ತಗೊಂಬೋದು.
ಹ್ಮ್.
ಸೊ 9 ವರ್ಷದ ಒಳಗೆ ಹುಟ್ಟಿರೋ ಮಕ್ಕಳು ಎಲ್ಲ ರ್ಯಾಪ್ಚರ್ ಅಲ್ಲಿ ಮಾಯ ಆಗ್ತಾರೆ ಸರ್.
ಹ್ಮ್. 9.
ಇದೇನಂದ್ರೆ ಸರ್, ಇದೇನಂದ್ರೆ ಮೇನ್ ಆಗಿ 7 ವರ್ಷ ಪ್ರಳಯ ಕಾಲ. ಕ್ರಿಶ್ಚಿಯನ್ಸ್ ಪ್ರಕಾರ 7 ಇಯರ್ ಟ್ರಿಬ್ಯುಲೇಷನ್ ಪೀರಿಯಡ್ ಅಂತ ಹೇಳ್ತಾರೆ.
ಓಕೆ.
ಸೊ 7 ವರ್ಷ ನರಕ ಇದ್ದಂಗೆ ಇದು ಮನುಷ್ಯರಿಗೆ ಭೂಮಿ ಮೇಲೆ ನರಕ ಇದ್ದಂಗೆ 7 ವರ್ಷ.
ಓಕೆ.
ಸೊ ಈ ನರಕ ಅನುಭವಿಸಕ್ಕೆ ರೈಚಿಯಸ್ ಪೀಪಲ್ ಅಂದ್ರೆ ಧರ್ಮದಾರಿಯಲ್ಲಿ ನಡೆಯೋ ಜನನ್ನ, ಇಲ್ಲಾಂದ್ರೆ ದೇವರ ಭಕ್ತರನ್ನ,
ಹ್ಮ್. ಹ್ಮ್.
ಪಾಪ ಪುಣ್ಯ ತಿಳಿದೇ ಇರೋ ಮಕ್ಕಳನ್ನ ದೇವರು ಅನುಭವಿಸಕ್ ಬಿಡೋದಿಲ್ಲ.
ಹ್ಮ್. ಓಕೆ.
ಸೊ ಅದಕ್ಕಾಗಿ ಅವ್ರನ್ನ ಸಶರೀರದಿಂದ ಅವ್ರನ್ನ ತಗೊಂಡ್ಬಿಡ್ತಾರೆ, ಸಶರೀರವಾಗಿ, with body ಅವರು ರ್ಯಾಪ್ಚರ್ ಆಗ್ತಾರೆ.
ಹ್ಮ್. ಓಕೆ. ಹಾಂ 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 ಹಾಂ. okay. ಓಕೆ. ಇದೆಲ್ಲ ನಡೆಯುತ್ತೆ.
ಸಾಯೋದಲ್ಲ, ಸಾಯೋದಲ್ಲ ಇದು.
ಸಾಯೋದೆಲ್ಲ ಮಾಯ ಆಗ್ತಾರೆ ಅಂತ.
ಸೊ ಇದ್ರಲ್ಲಿ ತುಂಬಾ ಜನ ಪರಬ್ರಹ್ಮ ಲೋಕಕ್ಕೆ ಸೇರ್ತಾರೆ.
ಹಾಂ.
ಸ್ವಲ್ಪ ಜನ ಬಂದ್ಬಿಟ್ಟು ಅವ್ರವ್ರ ಸೇರ್ಬೇಕಾಗಿರೋ ನರಕ ಆಗ್ಲಿ ಸ್ವರ್ಗ ಆಗ್ಲಿ ಅದಕ್ಕೆ ಹೋಗ್ಬಿಡ್ತಾರೆ.
ಓಕೆ.
ಮಾಮೂಲಿ ಇನ್ನೊಂದ್ ಜನ್ಮ ಏನಿದೆಯೋ ಅದಕ್ಕೋಸ್ಕರ ಕಾಯ್ತಾರೆ ಅಷ್ಟೇ.
ಓಕೆ.
ಆ ಬರಕ್ ಕಾಯ್ತಾರೆ. ಸತ್ಯಯುಗ ಆಗಿರ್ಬೋದು, ಇಲ್ಲಾಂದ್ರೆ ತ್ರೇತಾಯುಗ ಆಗಿರ್ಬೋದು,
ಓಕೆ. ಇದು ಹ್ಮ್.
ಅಲ್ಲಿವರೆಗೂ ಕಾಯ್ತಾರೆ. ಸೊ ಆ ತರ ಸರ್.
ಓಕೆ, ಅಂದ್ರೆ ಇದು ಈಗ ನೀವು ಹೇಳ್ತಾ ಇರೋದು ಹೆಚ್ಚು ಕಡಿಮೆ ಏಪ್ರಿಲ್ 1 ಇಂದ ಸ್ಟಾರ್ಟ್ ಆಗಬೇಕು, ಇಲ್ಲ ಪ್ರೇ ಮೇಲೆ ಸ್ವಲ್ಪ ಡಿಲೇ ಆಗ್ಬೋದು ಅಂತ ಹೇಳ್ತಾ ಇದ್ದೀರಾ, ಪ್ರೇ ಜಾಸ್ತಿ ಮಾಡೋದ್ರ ಮೇಲೆ.
ಹೌದು ಸರ್, ಹೌದು ಸರ್, ಆಗ್ಲೇಬೇಕು. ಆಕ್ಚುಲಿ ನಾನು ಹೇಳ್ದಂಗೆ 1.5 ಇಯರ್ ಇಂದ ಡಿಲೇ ಆಗ್ತಾ ಬಂದಿದೆ.
ಓಕೆ.
ಸೊ ಇದಾಗ್ಲೇಬೇಕು. ಆದ್ರೆ ನಾವು ಡಿಲೇ ಆಗ್ಬೇಕು ಅಂತ ಇದ್ ಮಾಡ್ಕೋಬೇಕು ಹಂಗ. ಯಾಕಂದ್ರೆ ಒಂದ್ಸತಿ 3 days of darkness start ಆಯ್ತು ಅಂದ್ರೆ ಬರಗಾಲನು ಸ್ಟಾರ್ಟ್ ಆಗುತ್ತೆ.
ಹ್ಮ್.
ನಾವ್ ಹೇಳ್ದಂಗೆ ತುಂಬಾ ಕೋಲ್ಡ್ ಇರುತ್ತೆ 3 ದಿವಸ ಕತ್ಲಲ್ಲಿ.
ಹ್ಮ್. ಹ್ಮ್.
ಸೂರ್ಯ ಬೆಳಕೆ ಇಲ್ದೇ ಇರೋ ಕಾರಣದಿಂದ ಮೈನಸ್ ದಾಟಿ ಹೋಗ್ಬಿಡುತ್ತೆ. ಸೊ ಫೆಮೈನ್ ಸ್ಟಾರ್ಟ್ ಆಗುತ್ತೆ. ಫೆಮೈನ್ ಅಂದ್ರೆ ಬರಗಾಲ.
ಹ್ಮ್.
ಸೊ ಫುಡ್ ಎಲ್ಲ ಡೆಸ್ಟ್ರಾಯ್ ಆಗೋಗ್ಬಿಡುತ್ತೆ.
ಓಕೆ.
ಯಾರೇ ಪ್ರಪಂಚದಲ್ಲಿ ಎಲ್ಲಾ ಫಾರ್ಮರ್ಸ್ ಏನೇನ್ ಕ್ರಾಪ್ ಹಾಕಿದಾರೋ, ಏನೇನ್ ಬೆಳೆ ಬೆಳೆಸಿದಾರೋ ಎಲ್ಲ ನಾಶವಾಗುತ್ತೆ ಈ 3 ದಿವಸದಲ್ಲಿ.
ಹ್ಮ್. ಓಕೆ.
ಸೊ ನೀವು ಥಿಂಕ್ ಮಾಡ್ಬೋದು ಎಷ್ಟು ಫುಡ್ ಪ್ರಾಡಕ್ಟ್ಸ್ ಅನ್ನೋದು ನಾವು ಲಾಸ್ ಮಾಡ್ಕೊಂತೀವಿ ಅಂತ, ಅದಕ್ಕಾಗಿ ಎಷ್ಟು ಡಿಮ್ಯಾಂಡ್ ಅನ್ನೋದು ರೈಸ್ ಆಗುತ್ತೆ ಅಂತ ನೀವು ಎಸ್ಟಿಮೇಟ್ ಮಾಡ್ಬೋದು.
ಹ್ಮ್. ಓಕೆ.
ಸೊ ಇವತ್ತು ಇರೋ 60 ರೂಪಾಯಿ 20 ರೂಪಾಯಿ ಅಕ್ಕಿ 300, 400, 500 ಆಗ್ಬೋದು, ಆಗೋ ಚಾನ್ಸಸ್ ಇದೆ.
ಓಕೆ, ಇದೆಲ್ಲ 3 ಡೇಸ್ ಆಫ್ ಡಾರ್ಕ್ನೆಸ್ ಆದಮೇಲೆ ಇನ್ಫ್ಲೇಷನ್ ಅನ್ನೋದು ಕ್ರಿಯೇಟ್ ಆಗುತ್ತೆ ಮಾರ್ಕೆಟಲ್ಲಿ.
ಸೊ ಅದಕ್ಕಾಗಿ ನಾನೇನ್ ಹೇಳ್ತಾ ಸರ್, ಅದಕ್ಕಾಗಿ ನಾನೇನ್ ಹೇಳ್ತಾ ಇದ್ದೇನೆ ಅಂದ್ರೆ, ಆದ್ರೆ ನಿಮ್ಮ ಹತ್ರ ದುಡ್ಡಿದ್ರೆ ಹೋಗ್ಬಿಟ್ಟು 1.5 ವರ್ಷಕ್ಕಾಗುವಷ್ಟು ರೇಷನ್ ತಗೊಳ್ಳಿ, ಪರ್ಚೇಸ್ ಮಾಡಿ.
ಹ್ಮ್. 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 ಹ್ಮ್.
ಸೊ ಏರ್ ಟೈಟ್ ಕವರ್ಸ್ ಅನ್ನೋದು ಬರುತ್ತೆ, ಏರ್ ಟೈಟ್ ಕವರ್ಸ್ ಇಲ್ಲಾಂದ್ರೆ ಏರ್ ಟೈಟ್ ಬ್ಯಾಗ್ಸ್ ಅಂತ.
ಹ್ಮ್. ಓಕೆ.
ಅದರಲ್ಲಿ ನೀವು ಪ್ರಿಸರ್ವ್ ಮಾಡಿದ್ರೆ ಏರ್ ಎಲ್ಲ ಸಕ್ ಮಾಡ್ಬಿಟ್ಟು ಅದರಲ್ಲಿ ಪ್ರಿಸರ್ವ್ ಮಾಡಿದ್ರೆ ಒಂದ್ 2 ವರ್ಷದವರೆಗೂ ನೀವು ಪ್ರಿಸರ್ವ್ ಮಾಡಿ ಇಡ್ಬೋದು, ಅದು ಉಪಯೋಗಿಸ್ಬೋದು.
ಹ್ಮ್. ಓಕೆ. ಅಂದರೆ ಇದು ಹೆಚ್ಚು ಕಡಿಮೆ ಈಗ ಇನ್ನೊಂದು 15 ದಿನ 20 ದಿನದಲ್ಲಿ ಇದೆಲ್ಲ ಆಗಬೇಕು. ಇಲ್ಲ ಅಂದರೆ ಪ್ರೇ ಮೇಲೆ ಸ್ವಲ್ಪ ಒಂದು ತಿಂಗಳು 2 ತಿಂಗಳು ಡಿಲೇ ಆದರೂ ಆಗ್ಬೋದು, ಚಾನ್ಸಸ್ ಇದೆ. ಹ್ಮ್.
ಇನ್ನೊಂದೇನಂದ್ರೆ ಈ 3 ದಿವಸದ ಟೈಮ್ ಅಲ್ಲಿ ಕೋಲ್ಡ್ ಇರೋ ಕಾರಣದಿಂದ ಸೊ ನಿಮ್ ಬ್ಯಾಂಕ್ಲೆಟ್ಸ್, ಇದು ಬೆಡ್ಶೀಟ್ಸ್ ಏನ ಇಲ್ಲ ಅಂದ್ರೆ ಚಳಿಗೆ ಏನ್ ಹಾಕೊಂತಾರೆ, ಏನಂತಾರೆ,
ಬ್ಲ್ಯಾಂಕೆಟ್ಸೇ.
ಸ್ವೆಟರ್ಸ್
ಓಕೆ. ಹಾಂ.
ಸ್ವೆಟರ್ಸ್ ಆಗ್ಲಿ, ಬ್ಲಾಂಕೆಟ್ಸ್ ಆಗ್ಲಿ, ಬೆಡ್ಶೀಟ್ಸ್ ಆಗ್ಲಿ, ಚಳಿಗೆ ನಿಮ್ಗೆ ಯಾವ ತರ ಅನುಕೂಲ ಆಗುತ್ತೋ ಆ ತರ ವ್ಯವಸ್ಥೆ ಮಾಡ್ಕೊಳ್ಳಿ.
ಹ್ಮ್.
ಮತ್ತೆ ಡ್ರೈ ಫುಡ್ ಮಾತ್ರ ನೀವು ಸೇವನೆ ಮಾಡ್ಬೇಕು. ಆಗಿಂದಾಗ್ಲೇ ನೀವು ತಯಾರು ಮಾಡ್ಕೊಂಡ್ ತಿಂದ್ರೆ ಅದು ವಿಷ ಆಗಿ ಪರಿಣಮಿಸುತ್ತೆ.
ಓಕೆ, ನೀವು ಹೇಳ್ತಾ ಇರೋದು ಬೇಸಿಕಲಿ ಅರೋರಾ ಲೈಟ್ಸ್ ಎಲ್ಲ ಕಾಣಿಸಾದ್ಮೇಲೆ ನಾವು ಪ್ರಿಪೇರ್ ಆಗೋದಕ್ಕೆ ಸ್ವಲ್ಪ ಟೈಮ್ ಇರುತ್ತೆ.
ಸೊ ವಿತ್ ಇನ್ ಅವರ್ಸ್ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ವಿತ್ ಇನ್ ಅವರ್ಸ್ ಅದು ವಾರ್ನಿಂಗ್ ವಿತ್ ಇನ್ ಅವರ್ಸ್ ಸ್ಟಾರ್ಟ್ ಆಗುತ್ತೆ.
ವಿತ್ ಇನ್ ಅವರ್ಸ್. ಹಾಂ. ಓಕೆ, ಅರೋರಾ ಲೈಟ್ಸ್.
ಅದರೊಳಗೆ ಅದು ವಾರ್ನಿಂಗ್ ಬಂದಿದ ತಕ್ಷಣ ಮನೆ ಒಳಗೆ ಸೇರ್ಕೋಬೇಕಷ್ಟೇ.
ಓಕೆ, ಇದಕ್ಕೇನಾದರೂ ಡೇಟಾ ಇದೆಯಾ ಅಂತ ಕೇಳೋದಾದ್ರೆ ಏನಾದರೂ ಉತ್ತರ ಇದೆಯಾ ಅದಕ್ಕೆ? ಎಕ್ಸಾಂಪಲ್ ಇದಕ್ಕೆ
ಏನ್ ಡೇಟಾ ಸರ್?
ಎಕ್ಸಾಂಪಲ್ ಈಗ ಫಸ್ಟ್ ಒನ್ ಸ್ವಲ್ಪ ಕಷ್ಟ ಆಗುತ್ತೆ, ವಾರ್ ಎಲ್ಲಿ ನಡೆಯುತ್ತೆ ಹೇಗೆ ನಡೆಯುತ್ತೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಈ 3 ಡೇಸ್ ಡಾರ್ಕ್ನೆಸ್ ಹೇಳಿದ್ರಲ್ಲ, ಎಕ್ಸಾಂಪಲ್ ನಿಬಿರು ಪ್ಲಾನೆಟ್ ಅಂತ ಏನೋ ಮೊನ್ನೆ ಡಿಸ್ಕಸ್ ಮಾಡಿದ್ವಿ ಅನ್ಕೊಳ್ತೀನಿ.
ಓಕೆ, ಹಾ ಹೌದು ಸರ್, ಹೌದು ಹೌದು ಹೇಳಿ
ಹಾಂ, ಅದ್ರ ರಿಲೇಟೆಡ್ ಆಗಿ ಸೈಂಟಿಫಿಕಲಿ ಪ್ರೂಫ್ ಏನಾದರೂ ಯಾವುದಾದ್ರೂ ವಿಡಿಯೋಸ್, ಆರ್ಟಿಕಲ್ಸ್ ಇಲ್ಲ ನಾಸಾ ಅವರು ಇವ್ರು ಯಾರಾದರೂ ಪಬ್ಲಿಷ್ ಮಾಡಿರೋದು ಏನಾದರೂ ಡೀಟೇಲ್ಸ್ ಸಿಗುತ್ತಾ ಅದು?
ಸರ್. ಸರ್ ಹಾ ಸರ್, ಸರ್ ಸೈಂಟಿಸ್ಟೇ ಹೇಳಿದ್ದಾರೆ ನಿಬ್ರೋ ಪ್ಲಾನೆಟ್ ಅನ್ನೋದು ಎಕ್ಸಿಸ್ಟೆನ್ಸ್ ಅಲ್ಲಿ ಇದೆ.
ಹ್ಞೂ. ಓಕೆ,
ಓಕೆನಾ? ನೀವು ಚೆಕ್ ಮಾಡ್ಬೋದು, ಇಂಟರ್ನೆಟ್ ಎಲ್ಲ ಫುಲ್ ಚೆಕ್ ಮಾಡ್ಬೋದು.
ಅಲ್ಲ ಅದು ನಾನು ಚೆಕ್ ಮಾಡಿದೆ.
ಅದು ಪ್ಲಾನೆಟ್ ಎಕ್ಸ್ ಅಂತಾನೋ ಅಂತ ಹೇಳ್ತಾರೆ.
ಓಕೆ.
ಸೊ ಅದ್ರ ಎಕ್ಸಿಸ್ಟೆನ್ಸ್ ಅಲ್ಲಿ ಇದೆ ಅಂತ ಹೇಳ್ತಾರೆ, ಆದ್ರೆ ಯಾರು ನೋಡಿಲ್ಲ.
ಹ್ಞೂ.
ಸೊ ಅದು ಅದೇ ನಿಮ್ಗೆ ಹೇಳ್ದಂಗೆ ತ್ರಿಪುರ ವಿಮಾನ ಹೆಂಗೋ ಹಳೆ ಕಾಲದಲ್ಲಿ, ಇದು ಪ್ಲಾನೆಟ್ ಎಕ್ಸ್ ನಿಬುರು ಪ್ಲಾನೆಟ್ ಹಂಗೆ ಒಂದು ಸ್ಪೇಸ್ ಶಿಪ್ ಅದು.
ಹ್ಮ್. ಗೊತ್ತಾಯ್ತು.
ಇನ್ನೊಂದ್ ವಿಷಯ ಏನಂದ್ರೆ, ಏಲಿಯನ್ಸ್ ಏಲಿಯನ್ಸ್ ಅಂತ ಎಲ್ಲ ಹೇಳ್ತಾ ಇದ್ರಲ್ಲ, ಏಲಿಯನ್ಸ್ ಅನ್ನೋದು ಏನು ಇಲ್ಲ, ಜಸ್ಟ್ ರಾಕ್ಷಸರು ಅಸುರರು ಇಷ್ಟ ಇರೋದು.
ಹ್ಮ್. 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 ರಾಕ್ಷಸರು ಅಸುರರು ಎರಡು ಸೇಮ್.
ನಾವು ರಾಕ್ಷಸರು ಅಸುರರು ಅಂತೀವಿ, ಕ್ರಿಶ್ಚಿಯನ್ಸ್ ಅವರು ನೆಫಿಲಿಮ್ ಜೈಂಟ್ಸ್ ಅಂತಾರೆ, ಡಿಮನ್ಸ್ ಅಂತಾರೆ, ಮಾನ್ಸ್ಟರ್ಸ್ ಅಂತಾರೆ.
ಓಕೆ.
ಬೇರೆ ಬೇರೆ ಮತದವರು ಬೇರೆ ಬೇರೆ ಹೆಸರುಗಳಿದಾವೆ ಅಷ್ಟೇ, ಇನ್ನೇನಿಲ್ಲ.
ಓಕೆ.
ಏಲಿಯನ್ಸ್ ಅಂತ ಏನಿಲ್ಲ ಸರ್, ಪರಗ್ರಹ ವಾಸಿಗಳು ಅಂತ ಏನಿಲ್ಲ ಸರ್, ಆತರ ಏನಿಲ್ಲ.
ಹಾಂ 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 ಹಾಂ. ಓಕೆ. ಇನ್ನೊಂದು ಬಾಲಾಂಜನ ಏನೋ ಒಂದು ಹೇಳ್ದಂಗಾಯ್ತು, 18ನೇ ತಾರೀಕು ಏಪ್ರಿಲ್ 18ಕ್ಕಿರಬೇಕು.
ಹೌದು
ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳಿ. ಏನಂದ್ರೆ ಯಾಗಂಟಿ ಟೆಂಪಲ್ ಬಗ್ಗೆ ಈ ಡೀಟೇಲ್ಸ್ ಹೇಳಿದವ್ರು ಯಾರು? ಅದು 7 ವರ್ಷದ ಯಾರೋ ಒಬ್ಬ ಹುಡುಗನ ಮಾತಾಡಿಸ್ದೆ ಅಂತ ಹೇಳಿದ್ರಿ.
ಸರ್, 7 ವರ್ಷದಿಂದ ನಡೆದಿರೋ ವಿಚಾರ ಇದು.
ಓಕೆ.
ನನ್ಗೆ ಬಾಲಾಂಜನ ಸಿಕ್ಕಿತ್ತು.
ಹ್ಮ್.
ಆ ಬಾಲಾಂಜನ ಬಗ್ಗೆ ನಂಗೆ ಹೆಂಗ್ ಗೊತ್ತಾಯ್ತು ಅಂದ್ರೆ, ನಮ್ಮ ಅಜ್ಜಿ ಅವರು ಯೂಸ್ ಮಾಡ್ತಾ ಇದ್ರು.
ಹ್ಮ್.
ಸೊ ಯಾವ್ದಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ರು ಅಂದ್ರೆ, ಅವ್ರು ಕಳ್ಳತನ ಮಾಡಿದ್ರೆ ಕಳ್ಳನ್ ಹಿಡಿಯಕ್ಕೆ ಅದನ್ನ ಯೂಸ್ ಮಾಡ್ತಾ ಇದ್ರು.
ಹ್ಮ್. ಹ್ಮ್.
ಇಲ್ಲಾಂದ್ರೆ ಏನಾದ್ರು ಮಿಸ್ ಆಗೋಗಿದ್ರೆ ಆ ಮಿಸ್ ಆಗಿರೋ ವಸ್ತುನ ಎಲ್ಲಿದೆ ಅಂತ ಕಂಡುಹಿಡಿಯೋಕೆ ಅದನ್ನ ಬಾಲಾಂಜನ ಯೂಸ್ ಮಾಡ್ತಾ ಇದ್ರು.
ಹ್ಮ್. ಓಕೆ.
ಸೊ ಒಂದ್ ಕಡೆ ನನ್ಗೆ ಒಬ್ರು ಸಿಕ್ಕಿದ್ರು ಬಂಗಾರಪೇಟೆಯಲ್ಲಿ, ಒಬ್ಬ ಅಜ್ಜ, ಸುಮಾರು 90-96 ವರ್ಷ ಇರುತ್ತೆ ವಯಸ್ಸು ಆ ಅತ್ತಂಗೆ.
ಹ್ಮ್. ಹ್ಮ್.
ಆ ಅಜ್ಜನಿಂದ ಬಾಲಾಂಜನ ಅನ್ನೋದು ತಗೊಂಡೆ.
ಓಕೆ.
ಸೊ ಬಾಲಾಂಜನ ಹೆಂಗೆ ವರ್ಕ್ ಆಗುತ್ತೆ ಅಂದ್ರೆ, 11 ವರ್ಷದ ಕೆಳಗಿರೋ ಮಕ್ಕಳಲ್ಲಿ ಮಾತ್ರ ಅವ್ರಿಗೆ ಕಾಣಿಸುತ್ತೆ.
ಹ್ಮ್. ಓಕೆ. ಓ.
ಸೊ ಅವ್ರಿಗೆ ಯಾಕೆ ಕಾಣಿಸುತ್ತೆ ಅಂದ್ರೆ, ಇಲ್ಲಿ ತಲೆ ಮೇಲೆ ಬ್ರಹ್ಮರಂಧ್ರ ಅನ್ನೋದಿರುತ್ತೆ.
ಹ್ಮ್.
ಆ ಮಕ್ಕಳಲ್ಲಿ ಇನ್ನ ಗಟ್ಟಿ ಆಗಿರೋದಿಲ್ಲ, ಕ್ಲೋಸ್ ಆಗಿರೋದಿಲ್ಲ.
ಹ್ಮ್. ಓಕೆ.
ಸೊ ಆ ಕಾರಣದಿಂದಾಗಿ ಅವ್ರಿಗೆ ಕಾಣಿಸುತ್ತೆ. ಅವ್ರು ಬಾಲಾಂಜನದಲ್ಲಿ ದೇವ್ರ ಅನ್ನೋದು ಕಾಣಿಸುತ್ತೆ, ಆಂಜನೇಯ ಸ್ವಾಮಿ ಕಾಣಿಸ್ತಾರೆ.
ಹ್ಮ್. ಹ್ಮ್.
ಸೊ ಯಾವ್ದೇ ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ ಕೊಡುತ್ತೆ.
ಹ್ಮ್.
ಸೊ ನಾನು 11 ವರ್ಷದ ಹುಡುಗನ್ನ ಕರ್ಕೊಂಡ್ಬಂದು ಈ ಪ್ರಶ್ನೆ ಹಾಕಿದಾಗ, ಯಾಗಂಟಿಲಿರೋ ಬಸವಯ್ಯ, ಕಲ್ಲಿನ ಬಸವಯ್ಯ, ಬೆಳೀತಾ ಇರೋ ಬಸವಯ್ಯ, ಆ ಬಸವಯ್ಯ ವೀರಬ್ರಹ್ಮೇಂದ್ರ ಸ್ವಾಮಿ ಕಾಲಜ್ಞಾನ ಹೇಳೋರ ಪ್ರಕಾರ ಯಾವಾಗ ರಂಕೆ ಆಗ್ತಾನೆ ಅಂತ ಪ್ರಶ್ನೆ ಕೇಳಿದಾಗ ಉತ್ತರ ಬಂದ್ಬಿಟ್ಟು 18 ಏಪ್ರಿಲ್ 2025 ಅಂದ್ಬಿಟ್ಟು ಉತ್ತರ ಬಂದಿತ್ತು ಸರ್.
ಹ್ಮ್. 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 ಓಕೆ.
ಅದು 7 ವರ್ಷದಿಂದ ನಾನು ಕೇಳಿದ ಪ್ರಶ್ನೆ ಇದು.
ಓಕೆ. ಅದ್ರ ಜೊತೆ ಬೇರೆ ಏನಾದರೂ ಪ್ರಶ್ನೆ ಕೇಳಿದ್ರ? ಅವ್ರು ಹೇಳಿದ ಉತ್ತರ ಯಾವ್ದಾದ್ರು ಈಗ ಆಲ್ರೆಡಿ ಆಗಿದೆಯಾ?
ಸರ್. ಅದ್ರ ಜೊತೆ ಬೇರೆ ಕೇಳಿದೆ, ನನ್ನ ಪರ್ಸನಲ್ ವಿಷಯ
ಅದು ಆಗಿದೆಯಾ, ಅದು ಟ್ರೂತ್ ಆಗಿ ನಡೆದಿದೆಯಾ ಅನ್ನೋ ಒಂದು ಪ್ರಶ್ನೆ.
ಅಷ್ಟೇ
ಏಕೆಂದ್ರೆ ಇದು ನಡಿಬೇಕು ಅಂದ್ರೆ ಯಾವ್ದಾದ್ರು ಅವ್ರು ಹೇಳಿರೋದು ನಡೆದಿರ್ಬೇಕು.
ಸರ್. ಅಂಜನದಲ್ಲಿ ಸುಳ್ಳು ಅನ್ನೋದು ಬರೋದಿಲ್ಲ ಸರ್. ಸುಳ್ಳು ಅನ್ನೋದು ಆಂಜನೇಯ ಸ್ವಾಮಿನೇ ಕಾಣಿಸ್ತಾರೆ, ಆತ ಸುಳ್ಳು ಅನ್ನೋದು ಹೇಳೋದಿಲ್ಲ.
ಅಲ್ಲ ಅಲ್ಲ, ನಿಮ್ ಪರ್ಸನಲ್ ಇನ್ಫಾರ್ಮೇಶನ್ ಏನೋ ಕೇಳಿದ್ರಿ ಅಂದ್ರೆ ಅದು ಅವ್ರು ಹೇಳಿದಾಗೆ ನಡೆದಿದೆಯಾ?
ನಡೆದಿದೆ ಸರ್, ನಡೆದಿದೆ ನಡೆದಿದೆ ನಡೆದಿದೆ.
ನಡೆದಿದೆ. ಆ ಪ್ರಕಾರ ಹೇಳೋದಾದ್ರೆ ಈಗ 18ನೇ ತಾರೀಕು, ಏಪ್ರಿಲ್ 18ನೇ ತಾರೀಕು ಯಾಗಂಟಿನಲ್ಲಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ.
ಹೌದು ಸರ್.
ಓಕೆ.
ಸರ್, ನೀವು ಗುರುದೇವರು ಮಾತಾಡ್ತಾ ಇದ್ರಿ ಇದ್ರ ಬಗ್ಗೆ.
ಹ್ಮ್ ಹ್ಮ್
ಅದೇನು ಕಲ್ಲೇನು ಉರುಳೋದಿಲ್ಲ ಸರ್.
ಓಕೆ.
ಕಲ್ಲಿಗೆ ಜೀವಂತವಾಗಿ ಜೀವ ಬಂದು
ಹ್ಮ್
ನಂದಿನೇ,
ಹ್ಮ್
ಶಿವನ ಮುಂದೆ ಇರೋ ನಂದಿನೇ ಆ ಕಲ್ಲಲ್ಲಿ ಸೇರ್ಕೊಂಡು ಆ ತರ ಆಗುತ್ತೆ ಸರ್.
ಹ್ಮ್
ಅದು ಆಕ್ಚುಲಿ ಹೇಳ್ಬೇಕಂದ್ರೆ ನಂದಿನೇ ಅಲ್ಲಿದ್ದಾರೆ. ಸೊ ಅದಕ್ಕಾಗೆ ಬೆಳೀತಾ ಇರೋದು ಕಲ್ಲು,
ಹ್ಮ್ ಓಕೆ.
ಓಕೆನಾ? ಸೊ ಅದು ಜೀವಂತವಾಗಿ ಬಂದು ಅದು ಆಕ್ಚುಲಿ ಅದು ಕಾಲಜ್ಞಾನದಲ್ಲಿ ಇನ್ನ ಇದೆ, ಆದ್ರೆ ಸ್ವಲ್ಪ ಮಾತ್ರ ಹೇಳ್ತಾರೆ ಎಲ್ಲರೂ.
ಓ ಹ್ಮ್ ಓಕೆ.
ಅದು ಬುಕ್ಸ್ ಅಲ್ಲೂ ಕೂಡ ಇವಾಗ ಮಾಡರ್ನ್ ಬುಕ್ಸ್ ಅಲ್ಲೂ ಕೂಡ ಇವಾಗ ಇತ್ತೀಚೆಗೆ ಒಂದು 10-15 ವರ್ಷದ ಹಿಂದೆ ಪ್ರಿಂಟ್ ಆಗಿರೋ ಬುಕ್ಸ್ ಅಲ್ಲೂ ಕೂಡ ಅದು ಸ್ವಲ್ಪನೇ ಇದೆ.
ಹ್ಮ್ ಹ್ಮ್
ಆದ್ರೆ ಪೂರ್ತಿಯಾಗಿ ಯಾಗಂಟಿ ಬಸವಯ್ಯನ ಬಗ್ಗೆ ಪೂರ್ತಿಯಾಗಿ ಬರ್ದಿಲ್ಲ. ಅದು ಆಕ್ಚುಲಿ ಬಂದ್ಬಿಟ್ಟು ರಂಕೆ ಹಾಕಿದಾಗ ರಂಕೆ ಹಾಕದ್ಮೇಲೆ ತುಂಬಾ ಜನನ ಕೊಲ್ಲುತ್ತೆ ಅದು, ಪಾಪಾತ್ಮರನ್ನ ಕೊಲ್ಲಿ ಅಲ್ಲಿ ಹತ್ರದಲ್ಲಿರೋ ಒಂದು ನದಿ ಹತ್ರ ಹೋಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ನದಿ ಹತ್ರ ಹೋಗಿ ಕಲ್ಲು ನುಂಗುತ್ತೆ.
ಹ್ಮ್
ಸೊ ಇನ್ನ ಇದೆ ಕಾಲಜ್ಞಾನದಲ್ಲಿ, ಆದ್ರೆ ಒಂದು ಮಾತ್ರ ಮೆನ್ಷನ್ ಆಗಿದೆ. ಇವಾಗ ನಾನು ಹೇಳಿರೋ ಪ್ರಕಾರ ರೀಸೆಂಟ್ ಆಗಿ ಪ್ರಿಂಟ್ ಆಗಿರೋ ಬುಕ್ಸ್ ಅಲ್ಲಿ ಮಾತ್ರ ರಂಕೆ ಆಗುತ್ತ ಅನ್ನೋದು ಮಾತ್ರ ಮೆನ್ಷನ್ ಆಗಿದೆ
ಓಕೆ. Yes sir. ಇನ್ನೊಂದು ಕೊನೆಯ ಪ್ರಶ್ನೆ ಒಬ್ರು ಕೇಳಿರೋದೇನಂದ್ರೆ, ಏಪ್ರಿಲ್ 1ನೇ ತಾರೀಕು ಒಳಗಡೆ ಇದಾಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಯಾವ ಗ್ಯಾರಂಟಿ ಮೇಲಾಗುತ್ತೆ? ಇಲ್ಲ ಜನರು ಹಾ ಹಾ ಇದನ್ನ ಯಾವ ರೀತಿ ನಾವು ನಂಬೋದಾ ಬಿಡ್ಬೋದಾ, ಇಲ್ಲ ನಮ್ಮನ್ನ ಏಪ್ರಿಲ್ ಫೂಲ್ ಮಾಡ್ತಾ ಇದ್ದೀರಾ ಅಂತ ಯಾರೊಬ್ರು ಪ್ರಶ್ನೆ ಕೇಳಿದ್ರು, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ಸರ್. ನನಗೆ ಹಾ ಸರ್, ಹೇಳಿ ಹೇಳಿ ಸರ್.
ಇದು ಏಪ್ರಿಲ್ 1ನೇ ತಾರೀಕು ನಡೆಯುತ್ತಾ ಇಲ್ಲ ಮುಂದೆ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಅವ್ರದ್ದು.
ಸರ್, ನಾನು ತುಂಬಾ ಜನದ ಹತ್ರ ಇದ್ರ ಬಗ್ಗೆ ಕಾಲಜ್ಞಾನದ ಬಗ್ಗೆ ಮಾತಾಡಿದೀನಿ.
ಹ್ಮ್
ನನ್ನ ಈ ತರ ಮಾತುಗಳೆಲ್ಲ ನನ್ಗೆ ಹೊಸದೇನಲ್ಲ.
ಅಲ್ಲ, ಈಗ ನನಗೂ ಕೇಳ್ತಾರೆ, ನನಗೂ ತುಂಬಾ ಜನ ಕೇಳ್ತಾರೆ ನೋಡಿ.
ನನ್ನ ಸೈಕೋಪಾತ್ ಅಂದಿದ್ದಾರೆ, ಮೆಂಟ್ಲ್ ಅಂದಿದ್ದಾರೆ ತುಂಬಾ ಜನ.
ಈಗ ನನಗಿಲ್ಲೇ
ತುಂಬಾ ತರವಾದ ನಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ, ನಮ್ಮ ಫ್ಯಾಮಿಲಿ ಸರ್ಕಲ್ ಅಲ್ಲಿ ತುಂಬಾ ಜನ ನನ್ನ ಬಗ್ಗೆ ತುಂಬಾ ಕೆಟ್ಟ ಅಭಿಪ್ರಾಯ ಇದೆ, ಕೆಟ್ಟದಾಗಿ ಮಾತಾಡಿದ್ದಾರೆ. ನಾನು ಡೈರೆಕ್ಟ್ ಆಗಿನೇ. ಸೊ ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ಇನ್ನೊಂದೇನಂದ್ರೆ ಪ್ರೇ ಮಾಡ್ತಾ ಇದ್ದಾರೆ, ಡಿಲೇ ಆಗುತ್ತೆ ಅದು. ನನ್ಗೆ ಅನ್ಸ್ದಂಗೆ ಡಿಲೇ ಆಗ್ಬೇಕು, ಆಗುತ್ತೆ.
ಹ್ಮ್ ಹ್ಮ್
ನೋಡೋಣ ಸರ್, ಹೇಳಕ್ ಆಗೋದಿಲ್ಲ ಅದು.
ಓಕೆ.
ಓಕೆ.
ವಿಚಾರ ಪೂರ್ತಿ ಗೊತ್ತಾಗ್ತಿದ್ದಂಗೆ ನಾನು ಏನು ಹೇಳಕ್ ಆಗೋದಿಲ್ಲ. ನನ್ಗೆ ಗೊತ್ತಿರೋ ಪ್ರಕಾರ ಇವಾಗ ಏಪ್ರಿಲ್ 1 ಅಂತ, ಏಪ್ರಿಲ್ 1 ಒಳಗೆ ಆಗ್ಬೇಕು ಅಂತ ಇದೆ ಅಷ್ಟೇ.
ಓಕೆ, ಆ ಇನ್ಫಾರ್ಮೇಶನ್ ನಿಮ್ಗೆ ಯಾರ ಕಡೆಯಿಂದನೋ ಬಂದಿದೆ, ಬಟ್ ಆದರೆ ನೀವು ಆಚೆ ಅವ್ರದ್ದು ಡೀಟೇಲ್ಸ್ ಹೇಳೋಕ್ಕಾಗೋದಿಲ್ಲ.
ಇಲ್ಲ ಸರ್, ಹೇಳಕ್ ಆಗೋದಿಲ್ಲ.
ಓಕೆ, ಎಸ್ ಸರ್. ಓಕೆ, ನನಗೆ ಗೊತ್ತಿರೋಂಗೆ ಎಲ್ಲ ಪ್ರಶ್ನೆ ಕೇಳಿದ್ದೀನಿ. ಯಾಕೆಂದರೆ ಜನ ಮಾತಾಡೋರು ನೂರೆಂಟು ಮಾತಾಡ್ತಾ ಇರ್ತಾರೆ, ನನಗೂ ಕಮೆಂಟ್ಸ್ ಬರ್ತಾ ಇರುತ್ತೆ. ಯಾರೋ ಒಬ್ರು ಸುಭಾಷ್ ಅನ್ನೋರು ಒಬ್ರು ಆಗ್ತಾನೆ ಇರ್ತಾರೆ ಯಾವಾಗಲೂ. ಈಗಲೂ ಜಸ್ಟ್ ಅವ್ರದ್ದೇ ನೋಡ್ತಾ ಇದ್ದೆ, ಯಾವ ಪಿಂಡನೂ ಇಲ್ಲ, ಯಾವ ಬೊಗಳೇನೂ ಇಲ್ಲ, ಇಷ್ಟಕ್ಕೂ ಅದೇನೇನೋ ಆಗ್ತಾ ಇರ್ತಾರೆ ರಿಲೇಟಿವ್ ಆಗಿ. ನಾನು ಕೇಳಿಸ್ಕೊಳ್ತಾ ಇರ್ತೀನಿ. ಬಟ್ ಕೆಲವೊಂದು ಶಕ್ತಿ ಇದೆ ಅನ್ನೋದು ಮಾತ್ರ ಬಿಲೀವ್ ಮಾಡಬೇಕು. ಇನ್ಸಿಡೆಂಟ್ಸ್ ನಡೀತಾ ಇದೆ, ಅದನ್ನು ನಾವು ಬಿಲೀವ್ ಮಾಡೋದ್ರಿಂದ ಈ ವಿಷಯಗಳು ಡೀಟೇಲ್ಸ್ ಆಗಿ ನಿಮ್ಮನ್ನು ಕೇಳೋಣ ಅನ್ನೋದಷ್ಟೇ ಇಲ್ಲಿದ್ದಂಥ ಉದ್ದೇಶ. ಇನ್ನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೀನಿ ಅನ್ನೋರಿಗೆ ಬೇಕಾದ್ರೆ ನಿಮ್ಮ ನಂಬರ್ ಶೇರ್ ಮಾಡ್ಬೋದಾ? ಯಾಕೆಂದ್ರೆ ನೀವು ಕೆಲಸ ಮಾಡ್ತಾ ಇರ್ತೀರಾ,
ಇಲ್ಲ ಸರ್, ಇಲ್ಲ ಇಲ್ಲ, ನಾನು ಫೇಮಸ್ ಆಗೋಕ್ ಇಷ್ಟ ಪಡೋದಿಲ್ಲ.
ಡಿಸ್ಟರ್ಬ್ ಮಾಡೋರು ಇರ್ತಾರೆ. ಅಲ್ಲ, ಫೇಮಸ್ ಅಲ್ಲ.
ಇವಾಗ್ಲೂ ನಾನು ನೀವು ವಿಡಿಯೋ ಮಾಡ್ತೀನಿ ಅಂದ್ರೆ ನಾನು ಆಡಿಯೋಗೆ ಪ್ರಿಫರ್ ಮಾಡಿದೆ. ಯಾಕಂದ್ರೆ ನಾನು ನನ್ನ ಮುಖ ತೋರ್ಸಕ್ ಇಷ್ಟ ಪಡೋದಿಲ್ಲ ಪಬ್ಲಿಕ್ ಅಲ್ಲಿ.
ಓಕೆ
ಸೊ ಪ್ಲೀಸ್ ಶೇರ್ ಮಾಡಬೇಡಿ. ಏನಾದ್ರೂ ಇದ್ರೆ ಡೈರೆಕ್ಟ್ ಆಗಿ ಕೇಳಿ, ನಾನು ಏನಾದ್ರೆ ನನ್ನ ಕೈಲಿ ನನ್ಗೆ ಗೊತ್ತಿರೋ ಉತ್ತರ ಹೇಳ್ತೇನೆ.
ಓಕೆ, ಇದರಲ್ಲಿ ವಿಡಿಯೋ ತೋರಿಸ್ಲೇಬೇಕಾಗತ್ತೆ.
ಇಲ್ದಿರೋ ಉತ್ತರ ಅಂತ ನಾನು ಹೇಳೋದಿಲ್ಲ, ಗೊತ್ತಿರೋ ಉತ್ತರ ಮಾತ್ರ ಹೇಳ್ತೇನೆ ನಾನು.
ಓಕೆ, ವಿಡಿಯೋ ತೋರಿಸ್ತೀವಿ, ಆದರೆ ಸದ್ಯಕ್ಕೆ ನಿಮ್ಮ ಫೇಸ್ನ ಬ್ಲರ್ ಮಾಡಿ ತೋರಿಸ್ತೀನಿ. ಯಾಕೆಂದ್ರೆ ಜನ ಕ್ಲಾರಿಟಿ ಬೇಕಲ್ಲ, ಹೌದು ಇವ್ರ ಜೊತೆನೆ ಮಾತಾಡಿದ್ದಾರೆ ಅಂತ. ಮೊನ್ನೆ ವಿಡಿಯೋದಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ ಅನ್ಸುತ್ತೆ ಒಂದು ವಿಡಿಯೋದಲ್ಲಿ.
ಕಾಣಿಸ್ಕೊಂಡಿದ್ದೀನಿ, ಕೂದಲಿದ್ದ ಕಾಣಿಸ್ಕೊಂಡಿದ್ದೀನಿ.
ಅದೇ ಜಸ್ಟ್ ಬೇಕಾದ್ರೆ ಬ್ಲರ್ ಮಾಡಿ ಡಿಸ್ಕಷನ್ ಏನಿದೆ ಅದನ್ನ ಹಾಕೋಣ, ನಾನು ಇರ್ತೀನಿ ವಿಡಿಯೋದಲ್ಲಿ ಅಷ್ಟೇ.
ಓಕೆ ಸರ್, ಪರವಾಗಿಲ್ಲ, ಹಾಕಿ ಸರ್, ಪರವಾಗಿಲ್ಲ ಹಾಕಿ.
ಓಕೆ,
ಬ್ಲರ್ ಮಾಡೋದೇನ್ ಬೇಡ, ಹಾಕಿ, ಪರವಾಗಿಲ್ಲ
ಹಾಂ, ಏಕೆ ಅಂದರೆ ಕ್ಲಾರಿಟಿ ಅನ್ನೋದು ಕೊಡೋಣ ಅನ್ನೋದಷ್ಟೇ. ನಾವು ಏನೇ ಮಾತಾಡಿದ್ರು ಜನ 100 ಮಾತಾಡೋರು ಇರ್ತಾರೆ, 5 ಜನ ಸಮಾಧಾನವಾಗಿ ನಾವು ಹೇಳ್ತೀವಿ ಅಂದರೆ 5 ಜನದಲ್ಲಿ ಒಬ್ರು ಮಾತ್ರ ನಂಬೋರು ಇರ್ತಾರೆ, ಇನ್ನು 4 ಜನ ಅಯ್ಯೋ ಏನೋ ಹೇಳ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಮಾಡೋರೇ ಜಾಸ್ತಿ ಇರ್ತಾರೆ. ಅದಕ್ಕೋಸ್ಕರ ಕೆಲವೊಂದ್ಸಲ ತಲೆ ಕೆಡಿಸ್ಕೊಳಕ್ಕಾಗೋದಿಲ್ಲ, ಆಗಬಹುದು ಆಗದೇನೂ ಇರಬಹುದು, ಬಟ್ ಒಂದು ಎಚ್ಚರಿಕೆ ಅಷ್ಟೇ ಇದು. ನಾನು ಇದಕ್ಕೆ ರಿಲೇಟೆಡ್ ಆಗಿ ಎಷ್ಟೆಷ್ಟೋ ವಿಡಿಯೋಗಳು ನಾನು ನೋಡಿದ್ದೀನಿ, ರಿಲೇಟೆಡ್ ಆಗಿ ವಿಡಿಯೋಗಳು ಮಾಡಿಟ್ಟಿದ್ದೀನಿ. ಈವನ್ ಟ್ರಂಪ್ ಅವರು ಕೂಡ ಅವರ ಸೇಫೆಸ್ಟ್ ಡಿಪಾರ್ಟ್ಮೆಂಟ್ಗಳಿದೆ, ಕೆಲವೊಂದು ಸೆಕ್ರೆಟ್ರಿಯೇಟು ಸೆಕ್ಯೂರಿಟಿ ಡಿಪಾರ್ಟ್ಮೆಂಟ್ಗಳಿದೆ. ಈವನ್ ಅದ್ರ ಹೆಡ್ಗಳು ಕೂಡ ಹೇಳಿರೋದು ಫ್ಯೂಚರಲ್ಲಿ 5 ವರ್ಷದಲ್ಲಿ ಆಗ್ಬೋದು, ಇನ್ನು 10 ವರ್ಷದಲ್ಲಿ ಆಗ್ಬೋದು, ಬಟ್ ಹಾಗೆ ಆಗುತ್ತೆ. ಎಲೆಕ್ಟ್ರಿಕಲ್ ಗ್ರಿಡ್ಗಳನ್ನೋದು ಟೋಟಲಿ ವರ್ಕ್ ಆಗೋದು ನಿಲ್ಲುತ್ತೆ, ಎಷ್ಟೋ ದಿನ ಕರೆಂಟ್ ಇಲ್ಲದೆ ಬದುಕಬೇಕಾಗುತ್ತೆ ಅಂತ ಅವರು ಕೂಡ ಹೇಳಿರೋದು. ನನ್ನ ಹತ್ರ ವಿಡಿಯೋಸ್ ಇದೆ, ಅದನ್ನು ಹಾಕ್ತಾ ಇದ್ದೀನಿ, ಇದಕ್ಕೆ ಮ್ಯಾಚ್ ಆಗುವಂಥ ಸಂಬಂಧಪಟ್ಟ ವಿಡಿಯೋಗಳನ್ನೇ. ಓಕೆ, ಒಂದೊಳ್ಳೆ ಇನ್ಫಾರ್ಮೇಶನ್ ಡಿಸ್ಕಷನ್ ಮಾಡಿದ್ದೀವಿ.
ಸರ್. ಸರ್ ಇನ್ನೊಂದು, ನೀವು ಇವಾಗಲೇ ಮೆನ್ಷನ್ ಮಾಡಿದಾಗೆ ಟೋಟಲ್ ಎಲ್ಲಾ ಕಂಟ್ರೀಸು ಅನೌನ್ಸ್ ಮಾಡ್ತಾರೆ ಸರ್.
ಹಾಂ ಹಾಂ, ಓಕೆ,
ಪವರ್ ಗ್ರಿಡ್ ಆಫ್ ಮಾಡ್ತಾರೆ. 3 ದಿನ ಪವರ್ ಗ್ರಿಡ್ ಆಫ್ ಮಾಡ್ತಾರೆ.
ಹಾಂ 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 ಓಕೆ.
ನನ್ಗೆ ಅನ್ಸ್ದಂಗೆ, ನಾನು ಈ ವಿಷಯ ಕೇಳ್ಪಟ್ಟಿದೀನಿ, ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ.
ಹಾಂ.
ಓಪನ್ ಆಗಿ ಅನೌನ್ಸ್ ಮಾಡ್ತಾರೆ.
ಓಕೆ, ಯಾಕೆಂದ್ರೆ ನಾನು ಅದನ್ನ ನೋಡಿದ್ದೀನಿ. ಈವನ್ ಟ್ರಂಪ್ ಕೂಡ ಅದನ್ನ ಹೇಳಿದ್ದಾರೆ, ಎಲೆಕ್ಷನ್ ಆದ್ಮೇಲೆ ಹೇಳಿದ್ದಾರೆ, ನಮ್ಮ ಹತ್ರ ಅಷ್ಟೊಂದು ಕರೆಂಟ್ ಸಪ್ಲೈ ಮಾಡೋದು ಕೆಪಾಸಿಟಿ ಈವನ್ ನಮ್ಮ ಕಂಟ್ರಿನಲ್ಲಿ ಇಲ್ಲ ಅಂತ ಅವರೇ ಹೇಳ್ಕೊಂಡಿರೋ ವಿಡಿಯೋಸ್ ಇದೆ.
ಸರಿ, ಯಾಕೆ ಪವರ್ ಗ್ರಿಡ್ ಆಫ್ ಮಾಡ್ತಾರೆ ಅಂದ್ರೆ, ಎಲ್ಲಾ ಕಂಟ್ರೀಸ್ ಅಲ್ಲೂ ಆಫ್ ಮಾಡ್ಲಿಲ್ಲ ಅಂದ್ರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ವೇವ್ ಅನ್ನೋದು ಯಾವುದೇ ಡಿವೈಸ್ ಆಗಿರ್ಲಿ, ಯಾವುದೇ ಎಲೆಕ್ಟ್ರಾನಿಕ್ ಡಿವೈಸ್ ಆಗ್ಲಿ, ಎಲೆಕ್ಟ್ರಾನಿಕ್ ಪವರ್ ಗ್ರಿಡ್ ಆಗಿರ್ಲಿ, ಟ್ರಾನ್ಸ್ಫಾರ್ಮರ್ಸ್ ಆಗಿರ್ಲಿ, ಎಲ್ಲ ಹೋಗ್ಬಿಡ್ತವೆ, ಹಾಳಾಗಿ ಹೋಗ್ಬಿಡ್ತವೆ.
ಹ್ಮ್ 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 ಓಕೆ okay
Electromagnetic wave EMP ಅನ್ನೋದು EMP weapon ಇದೆ.
okay
ಇದು ಸೋಲಾರ್ ಫ್ಲೇರ್ಸ್ ಇಂದ EMP attack ಆಗುತ್ತೆ. ಸೊ ಆ ಕಾರಣದಿಂದನೇ ಪವರ್ ಆಫ್ ಅವರು ಸುಮ್ನೆ ಆಫ್ ಮಾಡ್ತಾ ಇಲ್ಲ.
okay yes sir.
Of
Hmm hmm
ಮಾಡ್ಲಿಲ್ಲ ಅಂದ್ರೆ ನಾವು ತುಂಬಾ ಎದುರಿಸ್ಬೇಕಾಗತ್ತೆ. ಅದು ಎಕನಾಮಿಕ್ ಆಗಿ ಏಟ್ ಬೀಳುತ್ತೆ ಪವರ್ ಸಪ್ಲೈ ಇಲ್ಲದೆ.
ಓಕೆ okay yes sir.
ಅವ್ರದ್ದು ಫಾರ್ ಎಕ್ಸಾಂಪಲ್, ಒಂದು ದೇಶ ಪವರ್ ಗ್ರಿಡ್ ಆಫ್ ಮಾಡ್ಲಿಲ್ಲ ಅಂದ್ರೆ ಅದ್ ಪೂರ್ತಿ ಪವರ್ ಕಳ್ಕೊಂಡ್ಬಿಡುತ್ತೆ,
Hmm hmm
ಫುಲ್ ಎಕನಾಮಿಕ್ ಕೊಲಾಪ್ಸ್ ಆಗ್ಬಿಡುತ್ತೆ ಆ ದೇಶ.
okay, done. Thank you. ತುಂಬ ನಿಮ್ಮ ಪ್ರೀಸಿಯಸ್ ಟೈಮ್, ಅದು ರಾತ್ರಿ ಇಷ್ಟೊತ್ತು ನಾನು ಮಾತಾಡಿಸ್ತಾ ಇದ್ದೀನಿ, ಡಿಸ್ಟರ್ಬ್ ಮಾಡಿದ್ದೀನಿ, ಸಾರಿ. ಯಾಕೆ ಅಂತಂದರೆ ಜನಗಳ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಕೆಲವೊಂದು ಕ್ಲಾರಿಟಿ ತಗೊಳ್ಳೋದಕ್ಕೆ ಡಿಸ್ಕಸ್ ಮಾಡಿದ್ದೀನಿ ಅಷ್ಟೇ.
ಇಲ್ಲ ಇಲ್ಲ,
ಮತ್ತೇನಾದರೂ ಇನ್ಫಾರ್ಮೇಷನ್ ನೀವು ಕೊಡಬೇಕು ಅನ್ಸಿದ್ರು ನನಗೆ ಕೊಡ್ಬೋದು, ಫ್ಯೂಚರಲ್ಲಿ ಫೋನ್ ಮಾಡಿ ತಿಳಿಸ್ಬೋದು, ಈ ಥರ ನಡೀತಾ ಇದೆ, ಹೀಗಿದೆ ಅಂತ.
ಓಕೆ
ಇನ್ನು ಈ ಥರದ್ದು ಎಷ್ಟೋ ಜನರ ಜೊತೆ ಡಿಸ್ಕಷನ್ ಮಾಡುವಾಗ ಕೆಲವೊಂದು ನಡೀತಾ ಇರೋದು ನಮಗೂ ಗೊತ್ತಾಗುತ್ತೆ. ಫ್ರೀ ಮೆಸೆನ್ಸ್ ಅಂತ ಒಂದು ಗ್ರೂಪ್ ಇದೆ, ಆ ಫ್ರೀ ಮೆಸೆನ್ಸಲ್ಲಿ ಈ ಥರದ್ದು ಎಷ್ಟೋ ವಿಷಯಗಳು ಡಿಸ್ಕಸ್ ಮಾಡ್ತಾ ಇರೋದು ಇವನ್ ನನಗೂ ಬರ್ತಾ ಇದೆ. ಬಟ್ ಕೆಲವೊಂದನ್ನು ಅವರು ಹೊರಗಡೆ ಹೇಳೋದಕ್ಕಾಗೋದಿಲ್ಲ, ಬಟ್ ಇಂಟರ್ನಲಿ ಆ ಮೆಸೇಜ್ಗಳನ್ನ ನಾವು ತಗೊಳ್ತಾ ಇದ್ದೀವಿ. ಅದರಿಂದ ಎಚ್ಚರಿಸೋ ಕೆಲಸ ನಾವು ಮಾಡೋಣ. ಫ್ರೀ ಮೆಸೇಜ್ ಗ್ರೂಪಲ್ಲಿ ಈ ಥರದ್ದು ಎಷ್ಟೆಷ್ಟೋ ವಿಷಯ ಡಿಸ್ಕಷನ್ ಆಗ್ತಾ ಇದೆ, ನೋಡೋಣ ನಮ್ಮ ಕೈಲಿ ಸಾಧ್ಯ ಆಗೋ.
ಸರ್, ಇನ್ನೊಂದು
ಹಾಂ
3 ದಿವಸದ ಕತ್ಲೆಯಲ್ಲಿ ಸಾಸಿವೆ ಎಣ್ಣೆ ದೀಪ ಯೂಸ್ ಮಾಡಿ, ಇಲ್ಲ ಅಂದ್ರೆ ತುಪ್ಪದ ದೀಪ ಯೂಸ್ ಮಾಡಿ, ಇಲ್ಲ ಅಂದ್ರೆ ನಾರ್ಮಲ್ ಕ್ಯಾಂಡಲ್ಸ್ ಏನಾದ್ರು ತಂದಿಟ್ಕೊಳ್ಳಿ.
ಹಾಂ okay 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 yes sir, thank you. ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, thank you. ಮತ್ತೆ ಸಿಗೋಣ, ಒಂದು ಅರ್ಧ ಗಂಟೆ ಪ್ರೋಗ್ರಾಮ್ ಇದೆ, ಜನಕ್ಕೆ ತಿಳಿಸೋ ಕೆಲಸ ಮಾಡೋಣ sir. Thank you sir.
Thank you.
Yes.
Video ನೋಡಿದ್ರಲ್ಲ, ವಿಡಿಯೋ ನೋಡಾದ್ಮೇಲೆ ನಮಗ್ ಗೊತ್ತಾಗಿದ್ದು ಸಾಯಿ ಕೃಷ್ಣ ಅವ್ರು ಹೇಳ್ತಾ ಇರೋದು ಹೆಚ್ಚು ಕಡಿಮೆ ಕೆಲವಷ್ಟು ಇನ್ಫಾರ್ಮೇಶನ್ಗಳು ಎಷ್ಟೆಷ್ಟೋ ಜನ ಡಿಸ್ಕಸ್ ಮಾಡ್ತಾ ಇರೋದ್ರಿಂದ ಸತ್ಯ ಆದ್ರೂ ಆಗ್ಬೋದು, ಆದ್ರೆ ಎಕ್ಸಾಕ್ಟ್ ಡೇಟ್ ಅವರು ಕೂಡ ಮೆನ್ಷನ್ ಮಾಡೋದಕ್ಕಾಗೋದಿಲ್ಲ ಅಂತಾನೆ ಹೇಳ್ತಾ ಇರೋದು. ಯಾಕೆಂದ್ರೆ 1.5 ವರ್ಷದಿಂದ ಮುಂಚೆಯಿಂದ ಪ್ಲಾನ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಇದನ್ನ ಫ್ಯೂಚರ್ಗೆ ಪೋಸ್ಟ್ಪೋನ್ ಆಗ್ತಾನೆ ಇದೆ. ಉಕ್ರೇನ್ ರಷ್ಯಾ ವಾರ್ ಯಾವ ರೀತಿ ಪೋಸ್ಟ್ಪೋನ್ ಆಗ್ತಾ ಇದೆಯೋ ಅದೇ ರೀತಿ ಕೆಲವಷ್ಟು ಪೋಸ್ಟ್ಪೋನ್ ಆಗ್ತಾ ಇದೆ. ಕಾರಣ ಏನಾದ್ರೂ ಇರ್ಬೋದು, ಜೊತೆಗೆ ನಮ್ಮ ಪ್ರಾರ್ಥನೆಗಳು ಕೂಡ ಅಲ್ಲೆಲ್ಲೋ ಮುಟ್ತಾ ಇರ್ಬೋದು, ಅದಕ್ಕೋಸ್ಕರನೇ ಇದು ಪೋಸ್ಟ್ಪೋನ್ ಆಗ್ತಾ ಇರ್ಬೋದು ಅಂತ ಕೂಡ ಹೇಳಿದ್ರು. ಅವರು ಬೇರೆ ಬೇರೆ ಕಡೆ ಇನ್ಫಾರ್ಮೇಶನ್ಗಳನ್ನ ಕಲೆಕ್ಟ್ ಮಾಡಿರ್ಬೋದು. ಈ ತರ ಎಷ್ಟೆಷ್ಟೋ ಜನಕ್ಕೆ ಇನ್ಫಾರ್ಮೇಶನ್ ಸಿಗ್ತಾ ಇರುತ್ತೆ, ನಾವು ಅದನ್ನೇ ಡಿಸ್ಕಸ್ ಮಾಡ್ತಾ ಇರೋದು. ಫೈನಲ್ ಆಗಿ ನಮ್ಗೆ ಅರ್ಥ ಆಗಿದ್ದೇನು ಅಂದ್ರೆ, ಕೆಲವೊಂದು ಪ್ರಾರ್ಥನೆಗಳಿಂದ ಇದು ಸ್ವಲ್ಪ ಮುಂದಕ್ಕೆ ಹೋಗ್ಬೋದು ಅಷ್ಟೇ, ಬಟ್ ಇಂಥ ಅನಾಹುತಗಳಿಗೆ ಸಿದ್ಧ ಆಗಿ ಅಂತಾನೆ ಹೇಳ್ತಾ ಇರೋದು. ಇದಕ್ಕೆ ಸಾಕ್ಷಿಯಾಗುವಂತ ಎಷ್ಟೆಷ್ಟೋ ವಿಡಿಯೋಗಳಿದಾವೆ. ಅವ್ರು ಹೇಳ್ತಾ ಇರೋ ಪ್ರಕಾರ 28ನೇ ತಾರೀಕು ಹೆಚ್ಚು ಕಡಿಮೆ, ಅಂದ್ರೆ ಬೇರೆ ಟೈಮಿಂಗ್ಸು ಬೇರೆ ಬೇರೆ ಕಡೆ ಇರ್ಬೋದು, ಬಟ್ 28ನೇ ತಾರೀಕಿಂದ ಈ ಘಟನೆಗಳು ಶುರು ಆಗಬೇಕು ಅನ್ನೋ ಒಂದು ಲೆಕ್ಕಾಚಾರ ಇದೆ ಅವ್ರ ಹತ್ರ. ಎಕ್ಸಾಕ್ಟ್ ಆಗಿರ್ಬೋದು, ಇಲ್ಲ ವೇರಿಯೇಷನ್ ಆಗಬಹುದು ಅಂತ ಕೂಡ ಹೇಳಿದ್ರು. ಏಕೆಂದ್ರೆ ಮೊದಲೇ ಹೇಳಿದ್ರಲ್ಲ, 1.5 ವರ್ಷದಿಂದಾನು ಈ ಕೆಲಸ ಆಗ್ಬೇಕಾಯಿತು. ಯಾವಾಗ ಯುದ್ಧದ ಭೀಕರತೆ ಜಾಸ್ತಿ ಆಗುತ್ತೋ ಅದಾದ ಮೇಲೆ ಇಂಥ ಇನ್ಸಿಡೆಂಟ್ಗಳೆಲ್ಲ ನಡೀತಾ ಹೋಗುತ್ತೆ ಅಂತಾನೆ ಅವರು ತಿಳಿಸಿದ್ದು. ಅಂತ ಇನ್ಸಿಡೆಂಟ್ಗಳು ಮುಂದೆ ನಡೀಬಹುದು. ಈ ಎಲೆಕ್ಟ್ರಿಕಲ್ ಗ್ರಿಡ್ಗಳ ಬಗ್ಗೆ ಬೇರೆ ಬೇರೆ ದೇಶಗಳಲ್ಲೂ ಡಿಸ್ಕಷನ್ ನಡೀತಾ ಇದೆ, ಪ್ರಿಪ್ರೇಷನ್ ಆಗ್ತಾ ಇದೆ. ಅಂದ್ರೆ ಎಲ್ಲೋ ಒಂದು ಸತ್ಯ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೆ ಎಲ್ಲಾ ವಿಷಯನೂ ನಂಬೋರು ನಂಬಿ, ಬಿಡೋರು ಬಿಡಿ ಅಂತ ಅದಕ್ಕೆ ಹೇಳ್ತೀವಿ. ನಾವು ಇವ್ರ ಜೊತೆ ಡಿಸ್ಕಸ್ ಮಾಡಾದ್ಮೇಲೆ ಎಷ್ಟೋ ವಿಷಯಗಳು ಅರ್ಥ ಆಯ್ತು, ಕೆಲವೊಂದು ಸತ್ಯ ಆಗೋ ಸಂಭವ ಬರುತ್ತೆ, ಅದಕ್ಕೆ ಪ್ರಿಪೇರ್ ಆಗಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಇನ್ನ ಈ ಥರದ ಎಷ್ಟೆಷ್ಟೋ ವಿಷಯಗಳನ್ನ ನಾವು ತಿಳ್ಕೊಬೇಕಾಗತ್ತೆ. ಎಷ್ಟೆಷ್ಟೋ ಜನ ತಿಳಿಸ್ತಾ ಇರ್ತಾರೆ, ಅವ್ರ ಜೊತೆ ಡಿಸ್ಕಸ್ ಮಾಡ್ತೀವಿ, ನಿಮಗೂ ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀವಿ. Thank you, ಮತ್ತೆ ಸಿಗ್ತೀನಿ. Good bye.